ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ವತಿಯಿಂದ ಸ್ಥಳೀಯ ಮುಖಂಡರಿಗೆ ಆದ್ಯತೆ ಕೊಡಬೇಕು. ಸ್ಥಳೀಯ ಮುಖಂಡರು ಅಂತಂದರೆ ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಯಲ್ಲಿ ಬರತಕ್ಕಂಥ 8 ಕ್ಷೇತ್ರಗಳಲ್ಲಿ ಯಾರು ಬಿಜೆಪಿ ಲೀಡರ್ಗಳಿದ್ದಾರೆ, ಯಾರು ಬಿಜೆಪಿ ಪರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಗುರುತಿಸಿ ವರಿಷ್ಠರು ಅವಕಾಶ ಮಾಡಿಕೊಡ್ಬೇಕು. ಈಗ 44 ವರ್ಷ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಎಲ್ಲ ಜನ ಆಶೀರ್ವಾದ ಮಾಡಿದ್ದಾರೆ. ಈಗ ಮತ್ತೆ ಅವರು ಶ್ರೀನಿವಾಸ್ ಪ್ರಸಾದ್ ನಮ್ಮಂತವ್ರಿಗೆ ಹೇಳಬೇಕು. ಯಾಕಂದರೆ ಅವರು 44 ವರ್ಷ ಒಳ್ಳೆ ಗೌರವ ಸಂಪಾದನೆ ಮಾಡಿದ್ದಾರೆ, ಒಳ್ಳೆ ಹೆಸರಿದೆ ಅವ್ರಿಗೆ, ಮತ್ತು ಜನಾನುರಾಗಿಗಳಾಗಿದ್ದಾರೆ, ಒಳ್ಳೆ ಸಮಾಜಮುಖಿ ಚಿಂತಕರು ಅವರು. ಅವರು ಮತ್ತೆ ಅವ್ರ ಫ್ಯಾಮಿಲಿಗೆ ಹೇಳಿದ್ರೆ ಅದನ್ನು ಜನಗಳು ಸ್ವೀಕಾರ ಮಾಡೋದಿಲ್ಲ. ಆದ್ದರಿಂದ ಸ್ಥಳೀಯರಿಗೆ ಯಾರಿಗಾರು ಅವರು ಬೆಂಬಲಿಸ್ಬೇಕು. ನಮ್ಮ 8 ಕ್ಷೇತ್ರದಲ್ಲಿ ಶಿವಣ್ಣವರು ಇದ್ದಾರೆ, ಎನ್ ಮಹೇಶ್ ಇದ್ದಾರೆ, ಬಾಲರಾಜ್ ಇದ್ದಾರೆ, ಎಸ್ ಮಹಾದೇವ್ ಇದ್ದಾರೆ. ಬಹುಮುಖ್ಯವಾಗಿ ನಾನು ಸೀನಿಯರ್ ಮೋಸ್ಟ್ ನಾನಿದ್ದೀನಿ. 2008ರಲ್ಲಿ ಬೆಂಕಿ ಮಹಾದೇವಪ್ಪನವರ ನೇತೃತ್ವದಲ್ಲಿ ಸೇರಿದವನು. ಹಲವಾರು ಜನಪರ ನನ್ನ ಆಯುಸ್ಸಿನ 40 ವರ್ಷ ದಲಿತ ಚಳವಳಿ, ರೈತ ಚಳವಳಿ, ಕನ್ನಡ ಚಳವಳಿಗೆ ಮುಡುಪಾಗಿಟ್ಟಿದ್ದೇನೆ. ನಾನು ಎಲ್ಲರಿಗಿಂತ ಸೂಕ್ತ ಅಂತ ನನಗನ್ನಿಸುತ್ತೆ. ಒಟ್ಟಿನಲ್ಲಿ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ಟು ಶ್ರೀನಿವಾಸ್ ಪ್ರಸಾದ್ ಅವರು ದೊಡ್ಡತನ ಮೆರಿಬೇಕು. ಅವ್ರಿಗೆ ಈಗಿರ್ತಕ್ಕಂಥ ಗೌರವ ಇನ್ನೂ ನಮಗೆ ಹೆಚ್ಚು ಗೌರವ ಬರೋ ಥರದಲ್ಲಿ ಅವ್ರು ನಡ್ಕೋತಾರೆ ಅನ್ನೋ ಭಾವನೆ ನಂದು. ಹಾಗಾಗಿ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮೆಲ್ಲರನ್ನೂ 5-6 ಜನ ಆಕಾಂಕ್ಷಿಗಳು ಕೂರಿಸಿ, ನಿಮ್ಮಲ್ಲಿ ಯಾರಿದ್ದಾರೆ ಕ್ವಾಲಿಫೈಡ್ ನಮ್ಮಲ್ಲಿ ಅವರೇ ಚುನಾವಣೆಗೆ ಇಂಥವ್ರ ಆಯ್ಕೆ ಅಂದರೆ ಅದಕ್ಕೆ ನಾವು ಒಪ್ಪಿಗೆ ಇದೆ. ಒಂದು ವೇಳೆ ಅವರು ಫ್ಯಾಮಿಲಿಗೆ ಹೇಳ್ಬಿಟ್ರೆ ಡಾಕ್ಟ್ರಿಗೆ ಮೋಹನ್ ಅವರು ಇವರು ಅವ್ರಿಗೂ ಇವ್ರಿಗೂ ಚಾಮರಾಜನಗರ ಸಂಬಂಧ ಇಲ್ಲ, ಬೇರೆ ಇನ್ಯಾರು ಓಡಾಡಿದ್ರು ಸಂಬಂಧ ಇಲ್ಲ. ಹಾಗಾಗಿ ಸ್ಥಳೀಯರಿಗೆ.